ಅಂಗನವಾಡಿ ಕೇಂದ್ರಗಳನ್ನು ಮೇಲ್ದರ್ಜೆಗೇರಿಸಿ I C D S ಪ್ರತ್ಯೇಕ ನಿರ್ದೇಶನಾಲಯ ಮಾಡಿ ಪೂರಕ ಪೌಷ್ಟಿಕ ಆಹಾರದ ಬದಲು ಸಂಪೂರ್ಣ ಆಹಾರ ನೀಡಬೇಕು, ಗ್ರ್ಯಾಚ್ಯುಟಿ ಅನುದಾನ ಬಿಡುಗಡೆಗಾಗಿ ಒತ್ತಾಯಿಸಿ ಎರಡು ಸಾವಿರದ ಹದಿನೆಂಟರಿಂದ ಕೇಂದ್ರ ಸರ್ಕಾರದ ವೇತನ ಹೆಚ್ಚಿಸದ ಧೋರಣೆ ಖಂಡಿಸಿ ಮತ್ತು ಬಜೆಟ್ನಲ್ಲಿ ಅನುದಾನ ಹೆಚ್ಚಿಸಲು ಒತ್ತಾಯಿಸಿ ವಿಜಯಪುರ ಡಿಸಿ ಕಚೇರಿ ಮುಂದೆ ಸಾವಿರಾರು ಅಂಗನವಾಡಿ ಕಾರ್ಯಕರ್ತೆಯರು ಹದಿನೇಳು ಹದಿನೆಂಟು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೃಹತ್ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಸಿಐಟಿಯು ಅಧ್ಯಕ್ಷರಾದ ಅಣ್ಣಾರಾಯ್ ಇಳಿಗೇರ್, ಪ್ರಧಾನ ಕಾರ್ಯದರ್ಶಿಗಳಾದ ಲಕ್ಷ್ಮಣ್ ಹಂದ್ರಾಳ್, ಖಜಾಂಚಿ ಪ್ರತಿಭಾ ಕುರ್ಲೆ, ಗೌರವ ಅಧ್ಯಕ್ಷ ಭಾರತಿ ವಾಲಿ, ಪ್ರಧಾನ ಕಾರ್ಯದರ್ಶಿ ಅಶ್ವಿನಿ ತಳವಾರ್, ಕಾರ್ಯದರ್ಶಿ ಸರಸ್ವತಿ ಮಠ್ ಹಾಗೂ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದ ಪದಾಧಿಕಾರಿಗಳು ಹಾಗೂ ಸಿಐಟಿಯು ಪದಾಧಿಕಾರಿಗಳು, ಅಂಗನವಾಡಿ ನೌಕರರು ಹೋರಾಟದಲ್ಲಿ ಭಾಗಿಯಾಗಿದ್ದರು.
ಇವತ್ತಿನ ದಿವಸ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಅಂಗನವಾಡಿ ನೌಕರರನ್ನ ಪ್ರತಿಯೊಂದು ಇಲಾಖೆಯೇತರ ಹೊರಗಿನ ಕೆಲಸಕ್ಕೂ ಸುಧಾ ಬಳಸ್ಕೊಳ್ತಿರುವುದರಿಂದ, ಮತ್ತು ಅಷ್ಟಲ್ಲದೆ ಇವತ್ತಿನ ದಿವಸ ಗುಜರಾತ್ ಹೈಕೋರ್ಟ್ ಈಗಾಗಲೇ ಅಂಗನವಾಡಿ ನೌಕರರಿಗೆ ಗ್ರ್ಯಾಜುಯೇಟಿ ಕೊಡಬೇಕಂತ ಆದೇಶ ಮಾಡಿದೆ. ಅದರ ಭಾಗವಾಗಿ ನಮ್ಮಲ್ಲಿಯೂ ಕೂಡ ಈ ಹಿಂದೆ ಜನವರಿಯಲ್ಲಿ ಹೋರಾಟಕ್ಕೆ ಕುಳಿತಾಗ ಅದರ ಭಾಗವಾಗಿ ನಮ್ಮ ಒಂದು ಗ್ರ್ಯಾಜುಯೇಟಿ ಅನುದಾನವನ್ನು ಕೂಡ ಸರ್ಕಾರ ಬಿಡುಗಡೆ ಮಾಡಿದೆ. ಆದರೆ ಅದನ್ನು ಇಲ್ಲಿವರೆಗೂ ಯಾವುದೇ ನಿವೃತ್ತಿಯಾದ ಕಾರ್ಯಕರ್ತೆಯರಿಗೆ ಕೊಡಬೇಕನ್ನುವಂಥ ಜಾರಿಗೆ ವ್ಯವಸ್ಥೆ ಇನ್ನೂ ಆಗಿಲ್ಲ. ಅದನ್ನು ಶೀಘ್ರದಲ್ಲೇ ಜಾರಿಗೆ ಆಗಬೇಕು ಅಂತ ಹೇಳ್ಕೊಂಡು, ಇನ್ನೊಂದು ಅದೇ ಗುಜರಾತ್ ಸರ್ಕಾರ ಏನಪ್ಪ ಸಾರಿ ಗುಜರಾತ್ ಹೈಕೋರ್ಟ್ ಏನು ಆದೇಶ ಮಾಡಿದೆಪ್ಪ ಅಂದರೆ, ಅಂಗನವಾಡಿ ನೌಕರರಿಗೂ ಕೂಡ ಮೂರನೇ ಮತ್ತು ನಾಲ್ಕನೇ ದರ್ಜೆ ನೌಕರನಾಗಿ ಪರಿಗಣಿಸಬೇಕು ಅಂತ ಹೇಳಿ ಆದೇಶ ಹೊರಡಿಸಿದೆ.
ಅಂದರೆ ಇವತ್ತು ಐವತ್ತು ವರ್ಷ ಕಳೆದರೂ ಕೂಡ L K G U K ಜಿಗಳನ್ನು ಇವತ್ತು ಇವರಿಗೆ ಕೊಡೋದ್ರ ಮೂಲಕ, ಅದು ಅಲ್ಲದೆ ಅಂಗನವಾಡಿಗಳನ್ನು ಸರ್ಕಾರಿ ಕಟ್ಟಡಗಳನ್ನಾಗಿ ಮಾಡೋ ಮಾಡೋದ್ರ ಮೂಲಕ ಇವತ್ತು ಇವರಿಗೆ ಭದ್ರತೆಯನ್ನು ನೀಡಬೇಕು ಅಂತೇಳಿ ಇವತ್ತು ಗುಜರಾತ್ ಹೈಕೋರ್ಟ್ ಇರ್ಬೋದು ಮತ್ತು ಗ್ರಾಜ್ಯುಟಿ ಕೊಡಬೇಕಂತೇಳಿ ಏನು ಗುಜರಾತ್ ಹೈಕೋರ್ಟ್ ಈಗಾಗಲೇ ಆದೇಶ ನೀಡಿದೆ. ಆದರೂ ಕೂಡ ಇವರು ಅವು ಯಾವ ಯಾವುದನ್ನು ಕೂಡ ನೀಡದೆ ಇವತ್ತು ಎರಡು ಸಾವಿರದ ಹದಿನಾಲ್ಕರಿಂದ ಬಂದಂಥ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಏನು ಇವರಿಗೆ ಅನುದಾನ ಕೊಡ್ತಿದ್ರು, ಆ ಅನುದಾನವನ್ನೇ ಪ್ರತಿ ವರ್ಷವೂ ಕೂಡ ಕಟ್ ಮಾಡ್ ಮಾಡ್ತಾ ಇರೋದು. ಅದನ್ನು ನಾವು ಇವತ್ತು ಸಿ I T U ಸಂಘಟನೆಯಿಂದ ಖಂಡಿಸ್ತೀವಿ. ಅದನ್ನೇ ಮುಂಬರುವ ದಿನಗಳಲ್ಲಿ ಇನ್ನ ಉಗ್ರವಾದ ಹೋರಾಟವನ್ನ ಆ ಮೂಲಕ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಬಯಸ್ತೀವಿ. ಅದನ್ನ ಹೋಗಲಾಡಿಸಿ ಇವರಿಗೆ ಕನಿಷ್ಠ ಕೂಲಿಯನ್ನ ನೀಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತೇನೆ.
ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು Lakshmana Handral, C I T U ಪ್ರಧಾನ ಕಾರ್ಯದರ್ಶಿ.
ಲೇಡೀಸ್ ಮತ್ತು.